ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಈ ಹಿಂದಿನ ವಿಡಿಯೋಗಳಲ್ಲಿ ವೀಸಾಗೆ ಸಂಬಂಧಪಟ್ಟಂತೆ ಕೆಲವು ಮಾಹಿತಿಗಳನ್ನ ತಿಳಿಸ್ಕೊಟ್ಟಿದ್ನಲ್ಲ, ಅದರಲ್ಲಿ ಕೊನೆ ವಿಡಿಯೋದಲ್ಲಿ ಪ್ರತಿದಿನ ಒಂದೊಂದು ದೇಶದ ವೀಸಾ ದಾಖಲಾತಿಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಹಾಗೆ ಇವತ್ತು ಸೌದಿ ವೀಸಾಗೆ ಸಂಬಂಧಪಟ್ಟಂತೆ ಏನೇನು ದಾಖಲಾತಿಗಳು ಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೌದಿ ಬಿಸ್ನೆಸ್ ವೀಸಾ, ನಾನು ಸಾಮಾನ್ಯವಾಗಿ ತಿಳಿಸ್ಕೊಡೋದಕ್ಕೆ ಹೋಗ್ತಾ ಇರೋದು ಸೌದಿ ಬಿಸ್ನೆಸ್ ವೀಸಾಗೆ ಸಂಬಂಧಪಟ್ಟಂತೆ. ಸೌದಿ ಬಿಸ್ನೆಸ್ ವೀಸಾಗೆ ಕೆಲವೇ ಕೆಲವು ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ. ತೀರಾ ಕಷ್ಟದ ಡಾಕ್ಯುಮೆಂಟೇಷನ್ ಏನಿಲ್ಲ ಇದರಲ್ಲಿ, ತುಂಬ ಸುಲಭವಾಗಿ ಆಗೋಗುತ್ತೆ. ಅದಕ್ಕೆ ಬೇಕಾಗಿರೋಂಥ ದಾಖಲಾತಿಗಳು photo, passport, application, invitation, covering letter, B C S C letter, degree certificate. ಅಂದರೆ ನೀವು ಯಾವ ಪದವಿ ಪತ್ರ ಇಟ್ಕೊಂಡಿರ್ತೀರಲ್ಲ, ಆ ಪದವಿ ಪತ್ರ ಒರಿಜಿನಲ್ ಇರಬೇಕು. ಅದನ್ನು ಟ್ರಾನ್ಸ್ಲೇಟ್ ಮಾಡಿಸಿರಬೇಕು ಅರೇಬಿಕ್ ಭಾಷೆಗೆ. ಅದ್ರ ಜೊತೆಗೆ ಅದನ್ನ ಅಪೋಸ್ಟಲ್ ಅಂತ ಬರುತ್ತೆ, ಸೌದಿ ಅಪೋಸ್ಟಲ್ ಅಂತ ಅಂದ್ಬಿಟ್ಟು ಎಕ್ಸ್ಟರ್ನಲ್ ಅಫೇರ್ಸ್ ಆಫ್ ಇಂಡಿಯಾ ಇವ್ರ ಕಡೆಯಿಂದ ಅಪೋಸ್ಟಲ್ ಮಾಡಿಸ್ತಾರೆ. ಅದೊಂದು ಪ್ರೊಸೀಜರು, ಅದನ್ನ ಡೆಲ್ಲಿನಲ್ಲಿ ಮಾಡಿಸ್ತಾರೆ. ಅದ್ರ ಬಗ್ಗೆ ನಾನು ಮುಂದೆ ಹೇಳ್ತೀನಿ. ಈಗ ನಾವು ಹೇಳಿದಂಥ ದಾಖಲಾತಿಗಳಿದಾವಲ್ಲ, ಇದ್ರ ಜೊತೆಗೆ ಯಾವುದೇ ಒಂದು ವೀಸಾ ಮಾಡಬೇಕಾದ್ರೂ ಪಾಸ್ಪೋರ್ಟ್ ಫ್ರಂಟು ಮತ್ತು ಬ್ಯಾಕ್ ಪೇಜು ಒಂದು ಕಲರ್ ಪ್ರಿಂಟ್ ಅಥವಾ ಮಾಮೂಲಿ ವೈಟ್ ಆ್ಯಂಡ್ ಬ್ಲ್ಯಾಕ್ ಪ್ರಿಂಟೌಟ್ ಹಾಕಿದ್ರೂ ನಡೆಯುತ್ತೆ. ಏಕೆಂದರೆ ಅದು ಯಾವ ವ್ಯಕ್ತಿದು ಅನ್ನೋದನ್ನ ಮೊದಲನೇ ಪೇಜ್ ಇಟ್ಬಿಟ್ರೆ ಅವ್ರಿಗೆ ನೋಡೋದಕ್ಕೆ ಅನುಕೂಲ ಆಗೋಗುತ್ತೆ. ಅದು ಕೇಳಲಿ ಕೇಳದೆ ಹೋಗಲಿ, ಪಾಸ್ಪೋರ್ಟು ಮುಂದೆ ಮತ್ತು ಹಿಂದೆ ಆ ಎರಡು ಪೇಜಿಂದು ಜೆರಾಕ್ಸ್ ಕಾಪಿಗಳನ್ನ ಹಾಕ್ಬಿಟ್ರೆ ಉತ್ತಮ. ಈಗ ಅದರಲ್ಲಿ ಒಂದೊಂದೇ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಪಾಸ್ಪೋರ್ಟ್ ಅಂದರೆ ನೀವು ಸೌದಿ ವೀಸಾಗೆ ಪಾಸ್ಪೋರ್ಟ್ನ ಏನಾದರೂ ನೀವು ಸಬ್ಮಿಟ್ ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಹತ್ರ ಎಷ್ಟು ಪಾಸ್ಪೋರ್ಟ್ ಇದ್ದಾವೆ ಅಂದರೆ ನೀವು ಒಂದೇ ಒಂದು ಪಾಸ್ಪೋರ್ಟು ಮೊದಲನೇ ಸತಿ ಉಪಯೋಗಿಸ್ತಿರೋಂಥ ಪಾಸ್ಪೋರ್ಟ್ ಆದರೆ ಸರಿ. ಕೆಲವೊಂದು ಟೈಮು ಹಾಳಾಗಿ ಅದು ಹಳೆ ಪಾಸ್ಪೋರ್ಟು ಹೋಗಿ ಹೊಸ ಪಾಸ್ಪೋರ್ಟ್ ಇಟ್ಕೊಂಡಿದ್ದೀವಿ ಅಂತಂದರೆ ನಿಮ್ಮ ಹಿಂದಿನ ಎಲ್ಲ ಪಾಸ್ಪೋರ್ಟ್ಗಳು ಬೇಕಾಗುತ್ತೆ. ಅಕಸ್ಮಾತ್ ಕಳೆದೋಗಿದ್ರೆ ಸಮಸ್ಯೆ ಇಲ್ಲ. ಅದು ರಿನ್ಯೂವಲ್ ಆಗಿತ್ತು ಅಂತಂದರೆ ಆ ಪಾಸ್ಪೋರ್ಟ್ಗಳನ್ನು ಹಳೆ ಪಾಸ್ಪೋರ್ಟ್ಗಳನ್ನು ಜೊತೆಗೆ ಬೇಕಾಗುತ್ತೆ. ಅದ್ರ ಜೊತೆಗೆ ಫೋಟೋ. ಸಾಮಾನ್ಯವಾಗಿ ಡೆಲ್ಲಿನಲ್ಲಿ ಸಬ್ಮಿಟ್ ಮಾಡೋದಕ್ಕೆ ಟಾಪ್ ಟು ಬಾಟಮು ಅರವತ್ತು ಮಿಲಿಮೀಟ್ರ್ ಬೇಕಾಗುತ್ತೆ. ಎಡಗಡೆಯಿಂದ ಬ ಬಲಗಡೆಗೆ ನಲವತ್ತು ಮಿಲಿಮೀಟ್ರ್ ಬೇಕಾಗುತ್ತೆ. ಅದಿಲ್ಲ ಅಂತಂದ್ರೂ ಕೂಡ ಮೂವತ್ತೈದು ನಲವತ್ತೈದು ಮಿಲಿಮೀಟ್ರು, ಎಡಗಡೆಯಿಂದ ಬಲಗಡೆಗೆ ನಲವತ್ತೈದು ಮಿಲಿಮೀಟ್ರು, ಟಾಪ್ ಟು ಬಾಟಮ್ ನಲವತ್ತೈದು ಮಿಲಿಮೀಟ್ರು, ಮೇಲಿನ ಕೆಳಗೆ ನಲವತ್ತೈದು ಮಿಲಿಮೀಟ್ರ್ ಇರುವಂಥದ್ದು, ವೈಟ್ ಬ್ಯಾಕ್ಗ್ರೌಂಡು, ಎಂಬತ್ತು ಪ್ರತಿಶತ ನಿಮ್ಮ ಮುಖ ಅದರಲ್ಲಿ ಕಾಣಬೇಕು. ಏಯ್ಟಿ ಪರ್ಸೆಂಟ್ ಫೇಸ್ ಕವರೇಜ್ ಅಂತ ಏನು ಹೇಳ್ತಾರಲ್ಲ, ಆ ಥರ ಇರಬೇಕು. ಸಣ್ಣದ ಮೊ ತಲೆ ಸಣ್ಣದಾಗಿದ್ದರೆ ಅವ್ರು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಏಕೆಂದರೆ ಇಲ್ಲಿಂದ ಮೇಲಕ್ಕೆ ನಿಮ್ಮದು ಫೋಟೋ ಬಂದಿರಬೇಕು, ತಲೆ ದಪ್ಪನ ಕಾಣೋ ಥರ ಇರಬೇಕು. ಅದು ವೈಟ್ ಬ್ಯಾಕ್ಗ್ರೌಂಡ್ ಆಗಿದ್ದು ವಿತೌಟ್ ಬಾರ್ಡ್ರು ನಲವತ್ತೈದು ಮತ್ತು ಮೂವತ್ತೈದು ಮಿಲಿಮೀಟ್ರು ಅಳತೆಯನ್ನು ಹೊಂದಿರಬೇಕು. ಇದು ಫೋಟೋಗೆ ಕೊಟ್ಟಿರುವಂಥ ಸ್ಪೆಸಿಫಿಕೇಷನ್ನು. ಅದು ಬಿಟ್ಟರೆ ಪಾಸ್ಪೋರ್ಟ್ ಆಯಿತು, ಫೋಟೋ ಆಯಿತು. ಇನ್ನು ಅಪ್ಲಿಕೇಶನ್, ಅದಕ್ಕೆ ಅಂತ ಅಪ್ಲಿಕೇಶನ್ದು ಒಂದು ನಮೂನೆ. ಈ ಅಪ್ಲಿಕೇಶನ್ ನಮೂನೆನ ಬರೆದು ಫಿಲ್ ಮಾಡಿದ್ರು ನಡೆಯುತ್ತೆ. ಅಥವಾ ನೀವು ಸ್ಕ್ಯಾನ್ ಕಾಪಿ ತಗೊಂಡ್ಬಿಟ್ಟನ್ನ ಪಿ ಡಿ ಎಫ್ ಫಾರ್ಮೇಟಲ್ಲಿ ಟೈಪ್ ಮಾಡಿ ಪ್ರಿಂಟ್ ತೆಗೆದು ಸೈನ್ ಹಾಕಿ ಕೊಟ್ಟರು ನಡೆಯುತ್ತೆ. ಅದರಲ್ಲಿ ಏನೇನು ಡೀಟೇಲ್ಸ್ನ ಫಿಲ್ ಮಾಡಬೇಕು ಅಂತ ಅನ್ನೋದು ಸ್ಯಾಂಪಲ್ ನೋಡಿ ಇವಾಗ ನೋಡ್ತಿದ್ದೀರಲ್ಲ, ಇದು ಡೀಟೇಲ್ಸ್ ಫಿಲ್ ಮಾಡ್ರಂತ ಒಂದು ಸ್ಯಾಂಪಲ್ ಅಪ್ಲಿಕೇಶನ್ ಫಾರ್ಮ್. ಅದು ಬಿಟ್ಟರೆ ಮುಂದಿಂದು ಇನ್ವಿಟೇಷನ್. ಈ ಇನ್ವಿಟೇಷನ್ನ ಸೌದಿ ಅರೇಬಿಯಾದಿಂದ ಯಾವ ಸಂಸ್ಥೆನವರು ಆ ಸಂಸ್ಥೆನವರು ನಿಮಗೆ ಆ ಇನ್ವಿಟೇಷನ್ನ ಕಳಿಸ್ಕೊಟ್ಟಿರ್ತಾರೆ. ಇನ್ವಿಟೇಷನ್ನಲ್ಲಿ ಈ ಥರ ಒಂದು ಎರಡು ಎರಡು ಪೇಜ್ ಇರುತ್ತೆ, ಎರಡು ಅರೇಬಿಕಲ್ಲೇ ಇರುತ್ತೆ. ಆ ಇನ್ವಿಟೇಷನ್ ಬೇಕಾಗುತ್ತೆ. ಈಗ ನೀವು ನೋಡ್ತಾ ಇರೋಂಥ ಒಂದು ಸ್ಯಾಂಪಲ್ ಇದೆಯಲ್ಲ, ಇದು ಸೌದಿ ಇನ್ವಿಟೇಷನ್ನು. ಅದು ಬಿಟ್ಟರೆ ಕವರಿಂಗ್ ಲೆಟ್ರು, ನಿಮಗೆ ಇಲ್ಲಿಂದ ನೀವು ಕೆಲಸ ಮಾಡ್ತಾ ಇರೋಂಥ ಭಾರತೀಯ ಕಂಪ್ನಿ ಸೌದಿ ಕಳಿಸೋದಕ್ಕೆ ಕೊಡುವಂಥ ಕವರಿಂಗ್ ಲೆಟ್ರು. ಈ ಹಿಂದೆ ಕವರಿಂಗ್ ಲೆಟ್ರಿಗೆ ಸಂಬಂಧಪಟ್ಟಂತೆ ಮತ್ತು ಇನ್ವಿಟೇಷನ್ ಸಂಬಂಧಪಟ್ಟಂತೆ ನಾನು ವೀಸಾ ವೀಸಾ ಇನ್ವಿಟೇಷನ್ನು ಮತ್ತು ಕವರಿಂಗ್ ಲೆಟ್ರಿಗೆ ಸಂಬಂಧಪಟ್ಟಂತೆ ವೀಡಿಯೋಗಳು ಮಾಡಿದ್ನಲ್ಲ, ಅದನ್ನು ನೀವು ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ. ಅಕಸ್ಮಾತ್ ನೋಡಿಲ್ಲ ಅಂದರೆ ನೀವು ಇದರಲ್ಲಿ ನೋಡ್ಕೊಬೋದು. ಆ ಕವರಿಂಗ್ ಲೆಟ್ರಲ್ಲಿ ಏನೇನು ಡೀಟೇಲ್ಸ್ ಇರಬೇಕು ಅಂತಂದರೆ, ಆ ಯಾರು ಹೋಗ್ತಾ ಇದ್ದಾರಲ್ಲ ಅವ್ರ ಹೆಸರು, ಅವರ ಪಾಸ್ಪೋರ್ಟ್ ನಂಬರು, ಅವರು ಡೆಸಿಗ್ನೇಷನ್. ಆ ಡೆಸಿಗ್ನೇಷನ್ನು ಸ್ವಲ್ಪ ತುಂಬ ಕಾಂಪ್ಲಿಕೇಶನ್ ಆಗುತ್ತೆ. ಸಾಮಾನ್ಯವಾಗಿ ಡೆಸಿಗ್ನೇಷನ್ ಅಥವಾ ಪ್ರೊಫೆಷನ್ ಅಂದರೆ ಜನ ಆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಥವಾ ಎಕ್ಸಿಕ್ಯೂಟಿವ್ ಮ್ಯಾನೇಜರ್, ಅಸಿಸ್ಟೆಂಟ್ ಮ್ಯಾನೇಜರ್ ಈ ಥರ ಸಾಮಾನ್ಯವಾಗಿ ಒಂದು ಕಾರ್ಪೊರೇಟ್ ಕಲ್ಚರಲ್ಲಿ ಏನು ಹೈರಾರ್ಕಿನಲ್ಲಿ ಬರುತ್ತಲ್ವ, ಜಿ ಎಮ್ಮು, ಎಮ್ ಡಿ ಈ ಥರ ಅದನ್ನು ಮೆನ್ಷನ್ ಮಾಡ್ತಾರೆ. ಆದರೆ ಸೌದಿಗೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ನೀವು ಯಾವ ಸರ್ಟಿಫಿಕೇಟ್ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದೀರಿ, ಯಾವ ಸರ್ಟಿಫಿಕೇಟ್ ಆಧಾರದ ಮೇಲೆ ನೀವು ಹೋಗ್ತಾ ಇದ್ದೀರಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿನ ಅದು ಮೆನ್ಷನ್ ಮಾಡಬೇಕು. ಉದಾಹರಣೆಗೆ ನೀವು ಇನ್ಸ್ಟ್ರುಮೆಂಟೇಷನ್ ಇಂಜಿನಿಯರಿಂಗಲ್ಲಿ ಡಿಗ್ರಿ ತಗೊಂಡಿದ್ದೀರಾ ಅಂದರೆ ಇನ್ಸ್ಟ್ರುಮೆಂಟೇಷನ್ ಇಂಜಿನಿಯರ್ ಅಂತಲೇ ಮೆನ್ಷನ್ ಮಾಡಬೇಕು. ಅಥವಾ ಎಲೆಕ್ಟ್ರಿಕಲ್ ಇಂಜಿನಿಯರ್ ಅಂತ ಮೆನ್ಷನ್ ಮಾಡಿದ್ರೆ ಎಲೆಕ್ಟ್ರಿಕಲ್ ಇಂಜಿನಿಯರ್ ಅನ್ನೋದನ್ನೇ ನೀವು ಮೆನ್ಷನ್ ಮಾಡಬೇಕು. ಅಥವಾ ಎಲೆಕ್ಟ್ರಾನಿಕ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗಲ್ಲಿ ನೀವು ಸ್ಪೆಷಲೈಸೇಷನ್ ಮಾಡಿದರೆ ಅಥವಾ ಡಿಗ್ರಿ ಮಾಡಿದರೆ ನೀವು ಎಲೆಕ್ಟ್ರಾನಿಕ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರ್ ಅಂತಲೇ ಮೆನ್ಷನ್ ಮಾಡಬೇಕು. ಅಥವಾ ನೀವು ಕೆಮಿಕಲ್ ಇಂಜಿನಿಯರಿಂಗ್ನಲ್ಲಿ ಡಿಗ್ರಿ ಸರ್ಟಿಫಿಕೇಟ್ ತಗೊಂಡಿದ್ರೆ ಕೆಮಿಕಲ್ ಇಂಜಿನಿಯರ್ ಅಂತಲೇ ಮೆನ್ಷನ್ ಮಾಡಬೇಕು. ಅದೇ ಯಾರಾದ್ರೂ ಸೀನಿಯರ್ ಮ್ಯಾನೇಜರ್ಗಳು ಅವರು ಇವರು ಹೋಗ್ತಾ ಇದ್ರೆ ಅವ್ರು ಕಮರ್ಷಿಯಲ್ ಮ್ಯಾನೇಜರು ಅಥವಾ ಇತ್ಯಾದಿ ಬೇರೆ ಥರದಲ್ಲಿ ಪ್ರೊಫೆಷನ್ಗಳನ್ನ ಮೆನ್ಷನ್ ಮಾಡ್ಕೊತಾರೆ, ಅದು ಕಮರ್ಷಿಯಲ್ ವೀಸಾ ಆಗುತ್ತೆ. ಆದರೆ ಈ ಬಿಸ್ನೆಸ್ ವೀಸಾ ಹೋಗ್ತಾ ಇರಬೇಕಾದ್ರೆ ನಿಮ್ದು ಏನು ಪ್ರೊಫೆಷನ್ ಇರುತ್ತಲ್ಲ ಡಿಗ್ರಿ ಸರ್ಟಿಫಿಕೇಟ್ನಲ್ಲಿ ಅದನ್ನೇ ಕರೆಕ್ಟಾಗಿ ಮೆನ್ಷನ್ ಮಾಡಬೇಕು. ಅದೇ ಯಾರು ವ್ಯತ್ಯಾಸ ಆಯಿತು ಅಂತಂದರೆ ಅವರು ನಿಮ್ಮ ಅಪ್ಲಿಕೇಶನ್ನ ತಿರಸ್ಕರಿಸ್ಬೋದು, ಅಂದರೆ ರಿಜೆಕ್ಟ್ ಮಾಡೋಂಥ ಸಾಧ್ಯತೆಗಳು ಜಾಸ್ತಿ ಆಗಿರುತ್ತೆ. ಹಾಗಾಗಿ ಕವರಿಂಗ್ ಲೆಟರ್ನಲ್ಲಿ ಈ ಪ್ರೊಫೆಷನ್ ಅನ್ನೋದು ಸ್ವಲ್ಪ ತಲೆನೋವಿಂದ ವಿಷಯ. ಅದನ್ನ ಇನ್ವಿಟೇಷನಲ್ಲಿ ಏನು ಡೆಸಿಗ್ನೇಷನ್ ಮೆನ್ಷನ್ ಮಾಡಿರ್ತಾರಲ್ಲ ಅದೇ ಡೆಸಿಗ್ನೇಷನ್ನೇ ನೀವು ಅಲ್ಲಿ ನಮೂದಿಸ್ಬೇಕಾಗತ್ತೆ. ಅದನ್ನು ಬಿಟ್ಟರೆ ನೀವು ಯಾವ ಡೇಟಿಂದ ಹೋಗ್ತಾ ಇದ್ದೀರಿ, ಯಾವ ದಿನಾಂಕದಿಂದ ಹೋಗ್ತಾ ಇದ್ದೀರಿ ಮತ್ತು ಯಾವ ದಿನಾಂಕದಿಂದ ವಾಪಸ್ ಬರ್ತಾ ಇದ್ದೀರಿ ಅಂತ ಅಂದ್ಬಿಟ್ಟು. ಸೌದಿನ ಸಾಮಾನ್ಯವಾಗಿ ಬಿಸ್ನೆಸ್ ವೀಸಾಗಳಿಗೆ ಒಂದು ವರ್ಷದ್ದು ಅಥವಾ ಎರಡು ವರ್ಷದ್ದು ಇರುತ್ತೆ. ನಾವು ಒಂದು ವರ್ಷದ ಅಪ್ಲೈ ಮಾಡ್ತಾ ಇದ್ದೀವಿ ಅಂತಂದರೆ ಅದು ತೊಂಬತ್ತು ದಿವಸಗಳ ಕಾಲ ಕಂಟಿನ್ಯೂಸ್ ಆಗಿ ಇರ್ಬೋದು. ಆದರೆ ತೊಂಬತ್ತೊಂದನೇ ದಿವಸ ಆಗೋದಕ್ಕಿಂತ ಮುಂಚೆ ನಾವು ಆ ದೇಶದಿಂದ ಹೊರಗಡೆ ಬಂದು ತಿರ್ಗಾ ರೀ ಎಂಟ್ರಿ ಮಾಡ್ಬೋದು. ಒಂದು ವರ್ಷದ ಮಲ್ಟಿಪಲ್ ಎಂಟ್ರಿ ವೀಸಾನ ಸಾಮಾನ್ಯವಾಗಿ ನಾವು ಅಪ್ಲೈ ಮಾಡ್ಕೊತೀವಿ. ಅದು ಬಿಟ್ಟರೆ ನಾವಲ್ಲಿ ಸೌದಿ ಹೋಯ್ತು ಅಂತಂದರೆ ಎಲ್ಲಿ ಇರ್ತೀವಿ, ನಮಗೆ ಅಲ್ಲಿ ಅಕಾಮಡೇಷನ್, ಫುಡ್ಡು ಮತ್ತು ಅಕಾಮಡೇಷನ್, ಊಟ ಮತ್ತು ವಸತಿ ವ್ಯವಸ್ಥೆಯನ್ನು ಯಾರು ಮಾಡಿದ್ದಾರೆ, ಅದ್ರಕ್ಕೆ ಸಂಬಂಧಪಟ್ಟಂಥ ಮಾಹಿತಿನ ನಾವು ಮೆನ್ಷನ್ ಮಾಡಬೇಕಾಗತ್ತೆ. ಇವಿಷ್ಟು ಸೌದಿ ವೀಸಾಗೆ ಬೇಕಾದಂಥ ಮುಖ್ಯವಾದಂಥ ದಾಖಲಾತಿಗಳು ಯಾವ್ಯಾವುದು? Photo, passport application, covering letter, invitation. ಇನ್ನು ಹೆಚ್ಚುವರಿಯಾಗಿ ನಾವು ಕೊಡುವಂಥ ದಾಖಲಾತಿಗಳು ಯಾವುದಪ್ಪ ಅಂತಂದರೆ B C S C letter, ಅಂದರೆ Bengaluru chamber of industry commerce ಅಂತ ಅಂದ್ಬಿಟ್ಟು ಒಂದು ರೆಕಮೆಂಡೇಷನ್ ಲೆಟರ್ ಕೊಡ್ತಾರೆ, B C S C letter ಅಂತ ಅಂದ್ಬಿಟ್ಟು. ಇದು ಬೆಂಗಳೂರಿನ ಎಮ್ ಜಿ ರಸ್ತೆಯಲ್ಲಿರುವಂಥ ಟ್ರಿನಿಟಿ ಸರ್ಕಲ್ ಹತ್ರ ರಮಣಶ್ರೀ ಆರ್ಕೇಡ್, ನೀವೀಗೇನು ಅಡ್ರೆಸ್ ನೋಡ್ತಿದ್ದೀರಲ್ಲ ಈ ಅಡ್ರೆಸ್ನಲ್ಲಿ ಸಿಗುತ್ತೆ. ಅಲ್ಲಿ ಯಾರು ಬಿ ಸಿ ಎಸ್ ಸಿ ಆಫೀಸ್ಗೆ ಯಾರ್ಯಾರು ರಿಜಿಸ್ಟರ್ ಆಗಿರ್ತಾರಲ್ಲ ಅವ್ರು ಮಾತ್ರ ಅಲ್ಲಿಂದ ಲೆಟ್ರನ್ನ ತಗೊಬೋದು, ಯಾರ್ಯಾರು ತಗೊಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಮುಂದಿಂದು ಡಿಗ್ರಿ ಸರ್ಟಿಫಿಕೇಟ್. ಆ ಒರಿಜಿನಲ್ ಡಿಗ್ರಿ ಸರ್ಟಿಫಿಕೇಟ್ ಅನ್ನೋದಲ್ಲ, ನೀವು ದಾಖಲಾತಿಗಳನ್ನ ನೇರವಾಗಿ ಹೋಗ್ಬಿಟ್ಟು ಕೌನ್ಸಿಲೇಟ್ನಲ್ಲಿ ಸಬ್ಮಿಟ್ ಮಾಡಬೇಕಾದ್ರೆ, ಕೌನ್ಸಿಲೇಟ್ ಅಂತಂತಂದರೆ ನೀವು ಸ್ಥಳೀಯವಾಗಿರುವಂಥ ವಿ ಎಫ್ ಎಸ್ ಸೆಂಟರ್ ಇರುತ್ತಲ್ಲ ಅಲ್ಲೋಗಿ ಸಬ್ಮಿಟ್ ಮಾಡಬೇಕಾದ್ರೆ, ಅಂದರೆ ಬೆಂಗಳೂರಿನಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ತೀರಾ ಅಂತಂದರೆ ಬೆಂಗಳೂರಿನ ಬನ್ನೇರಘಟ್ಟ ರಸ್ತೆಯ ಜಯದೇವ ಅಂತ ಗೋಪಾಲನ್ ಮಾಲ್ ಇದೆಯಲ್ಲ, ಈಗ ನೀವೇನು ಅಡ್ರೆಸ್ ನೋಡ್ತಿದ್ರಲ್ಲ ಈ ಅಡ್ರೆಸ್ನಲ್ಲಿ ನಿಮಗೆ ದಾಖಲೆಗಳನ್ನ ಪರಿಶೀಲಿಸಿ ಅವ್ರು ತಗೊತಾರೆ. ಆನಂತರ ಅವ್ರು ಪ್ರೋಸೆಸ್ ಮಾಡ್ಕೊತಾರೆ. ನೀವು ಅಲ್ಲೋಗಿ ಬಯೋಮೆಟ್ರಿಕ್ನ ಕೊಟ್ಟು ದಾಖಲಾತಿಗಳನ್ನ ಸಬ್ಮಿಟ್ ಮಾಡಿ ದುಡ್ಡನ್ನು ಪಾವತಿಸಿ ಬಂತು ಅಂತಂದರೆ ನಿಮಗೆ ಒಂದು ವಾರದ ಒಳಗಡೆ ವೀಸಾ ಸ್ಟ್ಯಾಂಪ್ ಆಗಿ ಬರುತ್ತೆ. ಸ್ಟ್ಯಾಂಪ್ ಅಂದರೆ ಎ ಫೋರ್ ಶೀಟ್ನಲ್ಲಿ ಇ ವೀಸಾ ಆಗಿ ಬರುತ್ತೆ ನಿಮಗೆ. ಅದರಲ್ಲಿ ನಾನು ಹೇಳೋದು ಮರ್ತಿದ್ದೆ ಅಂತಂದರೆ ಈ ಡಿಗ್ರಿ ಸರ್ಟಿಫಿಕೇಟ್ ಅಂತ ಹೇಳೋದಲ್ಲ, ಆ ಒರಿಜಿನಲ್ ಡಿಗ್ರಿ ಸರ್ಟಿಫಿಕೇಟ್ನ ನೀವು ಅಲ್ಲಿ ದಾಖಲಾತಿಗಳನ್ನ ಸಲ್ಲಿಸೋಕೆ ಅಂತ ಹೋದಾಗ ಕೇಳೋ ಸಾಧ್ಯತೆಗಳು ಇರುತ್ತೆ. ನೀವು ಅದರ ಜೊತೆಗೆ ತಗೊಂಡೋಗೋದು ಉತ್ತಮ. ಅದ್ರ ಜೊತೆಗೆ ಆ ಡಿಗ್ರಿ ಸರ್ಟಿಫಿಕೇಟ್ನ ಕಲರ್ ಜೆರಾಕ್ಸ್ ತಗೊಂಡು ಅದನ್ನು ಒಂದು ಟ್ರಾನ್ಸ್ಲೇಷನ್ ಮಾಡಿಸಿರ್ಬೇಕು. ಅಂದರೆ ನಿಮಗೆ ಕೊಟ್ಟಿರುವಂಥ ಡಿಗ್ರಿ ಸರ್ಟಿಫಿಕೇಟು ಕೆಲವೊಂದು ಟೈಮ್ ಸ್ಥಳೀಯ ಭಾಷೆ ಇರುತ್ತೆ, ಅಂದರೆ ಯಾವುದೋ ಒಂದು ಕರ್ನಾಟಕದಲ್ಲಿ ಕೊಟ್ಟಿದ್ರೆ ಕನ್ನಡದಲ್ಲಿ, ತಮಿಳ್ನಾಡಲ್ಲಿ ಕೊಟ್ಟಿದ್ರೆ ತಮಿಳ್ನಲ್ಲಿರುತ್ತೆ, ಕೆಲವೊಂದು ಇಂಗ್ಲೀಷ್ನಲ್ಲೂ ಇರುತ್ತೆ. ಆದರೆ ಕನ್ನಡ ಅಥವಾ ಸ್ಥಳೀಯ ಭಾಷೆನಲ್ಲಿ ಇತ್ತು ಅಂತಂದರೆ ಅದ್ರ ಜೊತೆಗೆ ನಾವು ಅದು ಒಂದು ಕಲರ್ ಪ್ರಿಂಟ್ ತಗೊಂಡು ಅದನ್ನ ಅಪೋಸ್ಟಲ್ ಮಾಡಿಸ್ಬೇಕು. ಆ ಅಪೋಸ್ಟಲ್ ಮಾಡಿಸಿ ಇನ್ನೊಂದು ಕಾಪಿನ ಅರೇಬಿಕ್ಗೆ ಟ್ರಾನ್ಸ್ಲೇಟ್ ಮಾಡಬೇಕು. ಅದಕ್ಕೆ ಆಥರೈಸ್ಡ್ ಅಪ್ರೂವ್ಡ್ ಅರೇಬಿಕ್ ಟ್ರಾನ್ಸ್ಲೇಟರ್ಸ್ಗಳಿರ್ತಾರಲ್ಲ ಅವ್ರ ಕಡೆಯಿಂದ ನಾವು ಟ್ರಾನ್ಸ್ಲೇಟ್ ಮಾಡಿಸಿ ಇದಿಷ್ಟು ದಾಖಲಾತಿಗಳನ್ನ ಒಟ್ಟಿಗೆ ತಗೊಂಡೋಗಿ ನಾವು ಅಪಾಯಿಂಟ್ಮೆಂಟ್ ತಗೊಂಡು ಅಪಾಯಿಂಟ್ಮೆಂಟ್ ಯಾವತ್ತು ನಮಗೆ ನಿಗದಿಯಾಗಿರುತ್ತಲ್ಲ ಅವತ್ತೋಗಿ ಸಬ್ಮಿಟ್ ಮಾಡ್ತು ಅಂತಂದರೆ ವೀಸಾ ಸಬ್ಮಿಟ್ ಮಾಡೋಂಥ ಕೆಲಸ ಮುಗ್ದಿರುತ್ತೆ. ಇವಿಷ್ಟು ಸೌದಿ ವೀಸಾ ಸಬ್ಮಿಟ್ ಮಾಡೋದಕ್ಕಿರುವಂಥ ಪ್ರೊಸೀಜರ್, ಡಾಕ್ಯುಮೆಂಟೇಷನ್ನು. ಇದಿಷ್ಟು ನಾವೇ ನೇರವಾಗಿ ಆ ಕೆಳಗಡೆ ಕೊಟ್ಟಿರುವಂಥ ವೆಬ್ಸೈಟ್ ಇದೆಯಲ್ಲ, ಇಲ್ಲಿ ಹೋಗಿ ಅಪ್ಲಿಕೇಶನ್ದು ಅಪಾಯಿಂಟ್ಮೆಂಟ್ ತಗೊಂಡು ನಾವು ಯಾವತ್ತು ಅಪಾಯಿಂಟ್ಮೆಂಟ್ ಸಿಕ್ಕಿರುತ್ತೆ ಅವತ್ತು ಹೋಗ್ಬಿಟ್ಟು ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಿ ಬರ್ಬೋದು. ಆದರೆ ಸಾಮಾನ್ಯವಾಗಿ ಏಜೆಂಟ್ ಕಡೆಯಿಂದ ಹೋಗೋದು ಯಾವಾಗಲೂ ಉತ್ತಮವಾಗಿರುತ್ತೆ. ಯಾಕೆಂದರೆ ನಾವೇ ಹೋದರೆ ದುಡ್ಡು ಉಳಿಸ್ಬೋದು ಅನ್ನೋದಕ್ಕೋಸ್ಕರ ಹೋಗ್ಬೋದು. ಆದರೆ ಕೆಲವೊಂದು ಟೈಮು ನಮಗೆ ಗೊತ್ತಿಲ್ಲದೆ ಇರೋಂಥ, ತಿಳಿದೇ ಇರೋಂಥ ಕಾಂಪ್ಲಿಕೇಶನ್ಗಳು ಎದುರಾಗ್ತವೆ. ಅಂಥ ಸಮಯದಲ್ಲಿ ನಮಗೆ ಏಜೆಂಟ್ಗಳು ಸಹಾಯ ಮಾಡ್ತಾರೆ. ಹಾಗಾಗಿ ಏಜೆಂಟ್ ಕಡೆಯಿಂದ ಹೋದರೆ ಉತ್ತಮ. ಯಾಕೆ ನಾನು ಇದನ್ನು ಸಲಹೆ ಕೊಡ್ತೀನಿ ಅಂತಂದರೆ, ನಾವೇ ನೇರವಾಗಿ ಹೋಗ್ಬಿಡ್ತು ಅಂದರೆ ಕೆಲವೊಂದು ಟೈಮ್ ವೀಸಾ ರಿಜೆಕ್ಟ್ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಯಾಕೆಂದರೆ ನಾವು ಹೋದವರು ಯಾರು ಏನು ಅನ್ನೋದು ಅಷ್ಟಾಗಿ ಗೊತ್ತಿರೋದಿಲ್ಲ. ಅದೇ ಏಜೆಂಟ್ ಕಡೆಯಿಂದ ಹೋದರೆ ಅವನು ಪ್ರತಿನಿತ್ಯ ಯಾವ್ದಾರ ಒಂದು ಅಪ್ಲಿಕೇಶನ್ ಇಟ್ಕೊಂಡು ಯಾವ್ದಾರ ಒಂದು ಅಭ್ಯರ್ಥಿದ ಅರ್ಜಿ ಅಥವಾ ದಾಖಲಾತಿಗಳನ್ನ ಸಲ್ಲಿಕೆ ಮಾಡೋದಕ್ಕೆ ಹೋಗ್ತಾ ಇರ್ತಾನೆ, ದಿನನಿತ್ಯ ಹೋಗ್ತಾ ಇರ್ತಾನೆ, ಬರ್ತಾ ಇರ್ತಾನೆ. ಅವನೊಂಥರ ರಿಜಿಸ್ಟರ್ಡ್ ವೆಂಡರ್ ಥರ ಆಗೋಗ್ಬಿಟ್ಟಿರ್ತಾನೆ ಆ ಕೌನ್ಸುಲೇಟ್ಗೆ. ಮತ್ತು ಅಲ್ಲಿ ಆಫೀಸರ್ಸ್ಗಳೆಲ್ಲ ಅವ್ರ ಪರಿಚಯ ಇರ್ತಾರೆ. ಮತ್ತು ಯಾರಾದರೂ ಅಭ್ಯರ್ಥಿ ಅನೂರ್ಜಿತಗೊಂಡಿದ್ರೆ ಅಥವಾ ಒಂದು ಬ್ಯಾಕ್ಗ್ರೌಂಡ್ ಸರಿ ಇಲ್ಲದೆ ವೀಸಾ ಸಿಕ್ಕಿತ್ತು ಅಂತಂದರೆ, ಅವನ ಮೇಲೆ ಏನಾದ್ರು ಕ್ರಿಮಿನಲ್ ಅಪರಾಧಗಳು ಈ ಥರವೇನಾದ್ರು ಕಂಪ್ಲೇಂಟು ಅಥವಾ ದೂರುಗಳು ಬಂತು ಅಂತಂದರೆ, ಅವನನ್ನು ಹಿಡಿದಾಕೋದಕ್ಕೆ ಮೊದಲು ಅವರು ಕಾಂಟ್ಯಾಕ್ಟ್ ಮಾಡೋದು, ಸಂಪರ್ಕಿಸೋದನ್ನೇ ಆ ಏಜೆಂಟ್ನ. ಹಾಗಾಗಿ ಏಜೆಂಟ್ ಕಡೆಯಿಂದ ಹೋಯಿತು ಅಂತಂದರೆ ಅರ್ಜಿ ಸುಲಭವಾಗುತ್ತೆ ಮತ್ತು ವೀಸಾ ಆಗೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದೇ ನೀವು ವೈಯಕ್ತಿಕವಾಗಿ ನಾನೇ ಆನ್ಲೈನಲ್ಲಿ ಅಪ್ಲಿ ಅಪಾಯಿಂಟ್ಮೆಂಟ್ ತಗೊಂಡು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋದಕ್ಕೆ ಹೋಗ್ತೀವಿ ಅಂದರೆ ಆಗಲೂ ಕೆಲಸ ಆಗುತ್ತೆ, ಆದರೆ ಸಾಧ್ಯತೆಗಳು ಸ್ವಲ್ಪ ಕಷ್ಟ ಇರುತ್ತೆ. ಬೆಟ್ರ್ ನೀವು ಏಜೆಂಟ್ ಕಡೆಯಿಂದ ಹೋದರೆ ಒಂದು ಸ್ವಲ್ಪ ಒಂದು ಐನೂರಿಂದ ಆರುನೂರು ರೂಪಾಯಿ, ಹೆಚ್ಚಂದರೆ ಸಾವಿರ ರೂಪಾಯಿ ಅಷ್ಟೇ ಅವ್ರು ಸರ್ವಿಸ್ ಚಾರ್ಜ್ ಅಂತ ತಗೊತಾರೆ. ಉಳಿದಿದ್ದೆಲ್ಲ ಕೌನ್ಸುಲೇಟಿಗೆ ಕಟ್ಟಬೇಕಾದಂಥದ್ದು ದುಡ್ಡು. ಅದು ಬಿಟ್ಟರೆ ಟ್ರಾನ್ಸ್ಲೇಷನ್ಗೆ ಅಂತ ಅಂದ್ಬಿಟ್ಟು ಆಗಬೇಕಾಗಿರುವಂಥ ಮೊತ್ತ ಏನಿರುತ್ತಲ್ಲ, ಅದು ಏಜೆಂಟಿಂದ ಏಜೆಂಟ್ಗೆ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಅಟೆಸ್ಟೇಷನ್ಗೆ ಒಂದು ಚಾರ್ಜ್ ಇರುತ್ತೆ, ಟ್ರಾನ್ಸ್ಲೇಷನ್ಗೆ ಒಂದು ಚಾರ್ಜಸ್ ಇರುತ್ತೆ. ಅದ್ರ ಜೊತೆ ಕೌನ್ಸುಲೇಟ್ ಚಾರ್ಜ್ ಇದು ಫಿಕ್ಸ್ ಇರುತ್ತೆ. ಅದು ನಿಮಗೆ ಬಿಲ್ ನೋಡಿದಾಗಲೇ ಗೊತ್ತಾಗುತ್ತೆ, ಅದೇನು ವ್ಯತ್ಯಾಸ ಆಗೋದಿಲ್ಲ. ಅದು ಬಿಟ್ಟರೆ ಏಜೆಂಟ್ ಅವ್ನ ಸರ್ವಿಸ್ ಚಾರ್ಜಸ್ ಅಂತ ಒಂದಷ್ಟು ಅಮೌಂಟನ್ನು ತಗೊತಾನೆ. ಇದಿಷ್ಟನ್ನು ಸೇರಿಸಿ ನಿಮ್ಗೊಂದು ಇನ್ವಾಯ್ಸ್ ಅಂತ ಕೊಡ್ತಾನೆ. ಹಾಗಾಗಿ ನಾವು ಯಾವಾಗಲೂ ಏಜೆಂಟ್ ಕಡೆಯಿಂದ ಹೋದ್ರೇ ಯಾವಾಗಲೂ ಉತ್ತಮವಾಗಿರುತ್ತೆ. ಇದಿಷ್ಟು ಸೌದಿ ವೀಸಾ ಅಂದರೆ ಸೌದಿ ಬಿಸ್ನೆಸ್ ವೀಸಾಗೆ ಬೇಕಾದಂಥ ದಾಖಲಾತಿಗಳು ಮತ್ತು ಪ್ರೊಸೀಜರು.